Humanity is the best religion to mankind.
ಕುಪ್ಪೆಪದವು ಕಿಲೆಂಜಾರು ಗ್ರಾಮದ ಮಹಮ್ಮದ್ ಬಶೀರ್ ಅವರು ಕೂಲಿ ಕೆಲಸ ಮಾಡಿಕೊಂಡಿದ್ದಾರೆ. 4 ವರ್ಷದ ಹಿಂದೆ ಮಳೆಗಾಲದಲ್ಲಿ ಅವರು ವಾಸವಿರುವ ಮನೆ ಸಂಪೂರ್ಣ ಜಖಂಗೊಂಡಿತ್ತು. ಪ್ರಸ್ತುತ ಕುಟುಂಬ ಸಮೇತ ಬಾಡಿಗೆ ಮನೆಯಲ್ಲಿ ಇವರ ವಾಸ. ಅವರ ಹೆಂಡತಿ ಸಹ ಅನಾರೋಗ್ಯದಿಂದ ಬಳಲುತ್ತಿದ್ದು ಇತ್ತೀಚೆಗೆ ಅವರಿಗೂ ಸರ್ಜರಿಯಾಗಿದೆ. ದಾನಿಗಳ ಸಹಕಾರದಿಂದ ಅವರು ಚಿಕ್ಕದೊಂದು ಮನೆ ಕಟ್ಟುವ ಪ್ರಯತ್ನದಲ್ಲಿದ್ದಾರೆ. HUMANITY ಟ್ರಸ್ಟಿ ಮುನೀರ್ ನಡುಪಳ್ಳ ಸದಸ್ಯರಾಗಿರುವ ಫ್ರೆಂಡ್ಸ್ ಕುಪ್ಪೆಪದವು ತಂಡ ಈ ಕುಟುಂಬಕ್ಕಾಗಿ ರೂಪಾಯಿ 25,000 ದೇಣಿಗೆ ಹ್ಯುಮ್ಯಾನಿಟಿಗೆ ನೀಡಿದೆ. HUMANITY ಸಂಸ್ಥೆ ತನ್ನ 50-50 ಯೋಜನೆಯಡಿ ಫ್ರೆಂಡ್ಸ್ ಕುಪ್ಪೆಪದವು ತಂಡದ ರೂಪಾಯಿ 25,000 ದೇಣಿಗೆಗೆ ಹೆಚ್ಚುವರಿ ರೂಪಾಯಿ 25,000ವನ್ನು ಸೇರಿಸಿ ಮಹಮ್ಮದ್ ಬಶೀರ್ ಅವರಿಗೆ ರೂಪಾಯಿ 50,000ವನ್ನು ಹಸ್ತಾಂತರಿಸಲಾಯಿತು.